ಕೋಲಾರ್ MLA ಕೊತ್ತೂರು ಮಂಜುನಾಥ್ ಹಾಗೂ ಎಸ್ ಎನ್ ನಾರಾಯಣಸ್ವಾಮಿ ಶಾಸಕರು ಮತ್ತು ಮಾಲೂರು ಶಾಸಕರು ನಂಜೇಗೌಡರು ಮಾತುಕತೆಗಳ ದೃಶ್ಯಗಳ ಪತ್ರಿಕಾ ಸುದ್ದಿಗೋಷ್ಠಿ.
ಲಹರಿಗಳಿಲ್ಲ, ಆಮೇಲೆ ನಂದು ಯಾವ್ದು ಲ್ಯಾಂಡ್ ಲಾರ್ಡ್ ಅಲ್ಲ, ನಂಗೆ ಯಾವುದು ಕೂಡ ಬೇರೆ ಕಾಂಟ್ರಾಕ್ಟರ್ ಅಲ್ಲ. ಚಿಕ್ಕೋನೆ ರೀ, ವಯಸ್ಸಲ್ಲೂ ಚಿಕ್ಕೋನೆ, ಹಣದಲ್ಲೂ ಚಿಕ್ಕೋನೆ, ಜಾತಿಯಲ್ಲೂ ಚಿಕ್ಕೋನೆ, ಬುದ್ಧಿಯಲ್ಲೂ ಚಿಕ್ಕೋನೆ. ನಾನು ಒಪ್ತೀನಿ ದೇವರು, I do agree. ನಾನು ತಗ್ಗೇದೇ ಹೇಳೋದಿಲ್ಲ, ನಾನು ತಗ್ಗೇ ಬಂದಿರೋದು ಇದುವರೆಗೂ, ಮುಂದೆನೂ ತಗ್ತೀನಿ. ಯಾರು ಬುದ್ಧಿ ಹೇಳಿದ್ರು ತಗ್ತೀನಿ, ಯಾರು ಇದು ಹೇಳಿದ್ರು ತಗ್ತೀನಿ, ಯಾರು ಹೇಳಿದ್ರು ಕೂಡ ನಾನು ತಗ್ಗೇ ನಡೀತೀನಿ.
ವೈಯಕ್ತಿಕ ಬಿಟ್ಟು
ಆಗಿದ್ದರೆ ಅಕ್ರಮಗಳೆಲ್ಲ ಕೂಡ ಅಲ್ಲೇನಾಗಿದೆ ಅವೆಲ್ಲ ಸಾಬೀತಾಗಿ ಶಿಕ್ಷೆ ಆದರೆ ಖಂಡಿತ ಕೂಡ ಜನಪರವಾಗಿ ಸಾಥ್ ಕೊಡಲಿಕ್ಕೆ ನನ್ನ ಅಭ್ಯಂತರ ಇಲ್ಲ.
ಸರ್, ನೀವು ಹೂಡಿ ವಿಜಯ್ ಕುಮಾರ್ ಅವ್ರ ಮನೆ,
ಅದ್ರ ಬಗ್ಗೆ ಮಾತಾಡಿದ್ದೇನೆ. ನೋಡಿ, ಒಬ್ಬ ದಲಿತ ಯುವಕ ಒಂದು ಸಂಘಟನೆಯನ್ನು ಮಾಡಿ, ಆ ಸಂಘಟನೆ ಮುಖಾಂತರ ಒಂದು ಸೊಸೈಟಿಯನ್ನು, ಒಂದು ಬ್ಯಾಂಕನ್ನು ಮಾಡಿ ಬಡವರಿಗೆ, ರೈತರಿಗೆ, ದಲಿತರಿಗೆ ಲೋನ್ ಕೊಡ್ತೀನಿ ಹಣ, ನಾನು ಬ್ಯಾಂಕನ್ನು ಉದ್ಘಾಟನೆ ಮಾಡಬೇಕು ಅಂತ. ಆ ಉದ್ಘಾಟನೆ ಮಾಡೋ ಸಮಾರಂಭದಲ್ಲಿ ನನಗೆ ಯಾರು ಅತಿಥಿಗಳು ನನಗೆ ಗೊತ್ತಿಲ್ಲ. ನಾನು ಒಬ್ಬ ದಲಿತ ಹುಡುಗನಿಗೆ ಬೆಂಬಲ ಕೊಡಬೇಕು, ಅವನು ಒಳ್ಳೆ ಕೆಲಸ ಮಾಡ್ತಾ ಇದ್ದಾನೆ ಅನ್ನೋ ಸಲುವಾಗಿ ಸಮಾರಂಭಕ್ಕೆ ಹೋದೆ. ಅನಿರೀಕ್ಷಿತವಾದ ಸಮಾರಂಭಕ್ಕೆ ಹೂಡಿ ವಿಜಯಕುಮಾರ್ ಕೂಡ ಬಂದಿದ್ರು. ನನ್ನ ಭಾಷಣ ಮುಗಿದಂತ ಹೂಡಿ ಮಾತಾಡಿದ್ರು. ಅವ್ರು ನನ್ನ ಭಾಷಣ ಎಲ್ಲಿಗೆ ಸೀಮಿತ ಇತ್ತು ಅಂದ್ರೆ ಆ ಸಂಘಟನೆ ಬಗ್ಗೆ, ಆ ಯುವಕರು ಮಾಡ್ತಾ ಇರ್ತಕ್ಕಂಥ ಕೆಲಸಗಳ ಬಗ್ಗೆ ನನ್ನ ಭಾಷಣ ಸೀಮಿತವಾಗಿತ್ತು. ಹೂಡಿ ವಿಜಯಕುಮಾರ್ ಭಾಷಣ ಮಾಡಬೇಕಾದಾಗ ಅವ್ರು ರಾಜಕೀಯವಾಗಿ ತಗೊಂಡ್ರು. ಆ ಸಮಯದಲ್ಲಿ ವೇದಿಕೆಯಿಂದ ಎದ್ದು ಬರ್ಲಿಕ್ಕೆ ಆಗೋದಿಲ್ಲ ನಾನು, ಯಾಕಂದ್ರೆ ಅದು ಅವ್ರ ಸ್ವಾಯತ್ತ. ಅದೆಲ್ಲ ಮುಗಿದ ನಂತರ ಹೂಡಿ ವಿಜಯಕುಮಾರ್ ನನ್ನ ಸ್ನೇಹಿತರು, ನನಗೂ ಅವ್ರಿಗೆ ಇಪ್ಪತ್ತು ವರ್ಷ ಸ್ನೇಹ ಇದೆ. ಸಹಜವಾಗಿ ಬನ್ನಣ್ಣ ಕಾಫಿ ಕುಡಿಯೋಣ ಅಂದರು. Why not, ನಡಿಯಪ್ಪ ಅಂತ ಕಾಫಿ ಕುಡಿಯೋದೆ, ಕಾಫಿ ಕುಡ್ಕೊಂಡು ಬಂದಪ್ಪ. ಏನು ಅಪರಾಧ ಮಾಡಿದ್ ನಾನು?
ನೀವು ಒಂದೇ ಪಕ್ಷದವರು, ಅವ್ರ ಜೊತೆ.
ನೀನ್ ಬಂದು ನಂಜೇಗೌಡ್ರೆ, ನೀನು ಬಂದು ಬಿಜೆಪಿ ಅವ್ರ ಮುಖಾಂತರ ನನ್ನ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಕಾಣಿಸ್ತೀಯಲ್ಲಪ್ಪ, ಬಿಜೆಪಿ ಮನೆ ವ್ಯವಹಾರ ಮಾಡ್ದಲ್ಲಪ್ಪ, ನನ್ನ ಲೊಕೇಶನ್ ಇದೆಯಪ್ಪ, ಪ್ರೂಫ್ ಇದೆಯಪ್ಪ. ನೀನು ಬಂದು ನನ್ನ ಕಾನ್ಸ್ಟಿಟ್ಯೂನ್ಸಿಯಲ್ಲಿ, ಒಬ್ಬ ಶಾಸಕರ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಬಿಜೆಪಿ ಮನೆಯಲ್ಲಿ ಆ ನಮ್ಮ ಯಾರು ಅವ್ನು ನಾರಾಯಣ ಸ್ವಾಮಿ ಅಂತ ಹೇಳಿ ಆ ನಾರಾಯಣ ಸ್ವಾಮಿ ಅಂತ ಹೇಳಿ ಆ ಅವ್ರ ಮನೇಲಿ ಬಂದು ಅಮರಾವತಿ ಕೂತ್ಕೊಂಡು ಎಲ್ಲರನ್ನ ಕರ್ಸ್ಕೊಂಡು ದುಡ್ಡು ರಾಜಕಾರಣ ಮಾಡ್ತಲ್ಲಪ್ಪ. ಬದೇ ಮಾರ್ಕೊಂಡವ್ರ ಮನೆ ಕರ್ಸ್ಕೊಂಡು ಹಣ ಕೊಟ್ಟಲ್ಲಪ್ಪ. ನನ್ನ ವಿರುದ್ಧ ಕ್ಯಾಂಡಿಡೇಟ್ ಆಗ್ದಲ್ಲಪ್ಪ. ನಾನೇನು ಕ್ವಶನೇ ಮಾಡಲಿಲ್ಲ ನಿನ್ನ ದೇವರು. ಇವಾಗ ಕ್ಯಾಂಡಿಡೇಟ್ ಆಗ್ತಾ ಇರಲಿಲ್ಲ ಪಾಪ ಹುನಗುಂದ ವೆಂಕಟೇಶ್ ಅವರು. ನೀವು ಹುನಗುಂದ ವೆಂಕಟೇಶನ್ನ ಮಾರ್ಕೊಂಡೇಗೌಡ ಕರ್ಸ್ಕೊಂಡು ಯಾರ ಬಗ್ಗೆ ಹಣ ಕೊಟ್ಟರೆ ನನಗೆ ಗೊತ್ತಿದ್ದೇನಪ್ಪ? ಎಲ್ಲ ಗೊತ್ತಿದೆ ಸ್ವಾಮಿ, ನಾವು ಸುಮ್ಮನೆ ಇದೀವಿ ಅಷ್ಟೇ. ಆದರೆ ವಿಶ್ವ ಇವತ್ತು ನನಗೆ ಮಂಜುನಾಥ್ ಗೌಡರು ಕೂಡ ನನ್ನೊಟ್ಟಿಗೆ ಎಮ್ ಎಲ್ ಎ ಆಗಿದ್ದರು. ಅವತ್ತು ಅವ್ರ ವಿಶ್ವಾಸ ಇದೆ, ಅವರೊಟ್ಟಿಗೆ ಮಾತಾಡ್ತೇನೆ. ವಿ ಡಿ ವಿಜಯಕುಮಾರ್ ಅಲ್ಲಿ ಅವ್ರ ವ್ಯಾಪಾರ ಮಾಡಿದ್ದೇನೆ, ಅವರೊಟ್ಟಿಗೆ ಮಾತಾಡ್ತೇನೆ. ರಾಮೇಗೌಡರು, ಜೆ ಡಿ ಎಸ್ ರಾಮೇಗೌಡರು ಕೂಡ ನನ್ನ ಸ್ನೇಹಿತರು, ಅವ್ರನ್ನ ಒಟ್ಟಿಗೆ ಸಮಾಜ ಸೇವೆ ಮಾಡ್ತದವರು, ಅವರೊಟ್ಟಿಗೆ ಮಾತಾಡ್ತೇನೆ. ಮಾತಾಡೋದಕ್ಕೂ ರಾಜಕಾರಣ ಸಂಬಂಧ ಇಲ್ಲ. ರಾಜಕೀಯ ಬಂದಾಗ ನಾನು ಕಾಂಗ್ರೆಸ್ಸು, ಅವ್ರು ಬೇರೆ ಪಾರ್ಟಿ.
ಸರ್, ಮತ್ತೊಂದು ಸ್ಟೇಟ್.
ಅಲ್ಲಲ್ಲ, ನಿಮ್ ಪಕ್ಷಕ್ಕೆ ಮುಜುಗರ ಆಗಲ್ವಾ ಅಂತ ಪಬ್ಲಿಕ್ಗೆ ನೀವು ನಿಮ್ ಪಕ್ಷದವರು ನಿಮ್ ಪಕ್ಷದ ಬಗ್ಗೆ ಪಬ್ಲಿಕ್ಗೆ ನಿಮ್ ಪಕ್ಷದವ್ರು ಏನ್ ಮೆಸೇಜ್ ಕೊಡ್ತಾ ಇದಾರೆ ಅಂತ ನೀವ್ ಹೇಳ್ತೀರಾ?
ಸ್ವಾಮಿ ಲೀಕ್ ಇಲ್ಲ ಇಲ್ಲ ಎಸ್ ಎನ್ ನಾರಾಯಣ್ ಎಸ್ ಎನ್ ನಾರಾಯಣ ಸ್ವಾಮಿ ಆರೋಪಗಳು ಮಾಡೋದು ನೀವು ಹೇಳ್ತಾ ಇದ್ದೀರಾ. ಅವರ ಒಂದೊಂದು ಆರೋಪನೂ ಒಂದೊಂದು ತಿರುಪತಿ ಲಾಡು ನಮಗೆ, ನಾವು ಸ್ವಾಗತ ಮಾಡ್ತೀವಿ ಅದನ್ನ. ಅವ್ರು ಮಾಡಲಿ, ಪರವಾಗಿಲ್ಲ, ತೊಂದರೆ ಏನೂ ಇಲ್ಲ. ಪಕ್ಷಕ್ಕೆ ಮುಜುಗರ ಅನ್ನೋದು ನೂರಕ್ಕೂ ನೂರು ಭಾಗ ಸತ್ಯವಾದ ಮಾತು. ಪಕ್ಷಕ್ಕೆ ಮುಜುಗರ ಆಗುವಂತ ಸತ್ಯವಾದ
ಪಕ್ಷಕ್ಕೆ ಮುಜುವ ಮುಜುಗರ ಆಗ್ತಾರಂತ ಕೆಲಸನ ನಿಮ್ದೇ ಪಕ್ಷದವ್ರು ಮಾಡ್ತಾ ಇದ್ದಾಗ ನಿಮ್ ಪಕ್ಷದ ಹೈಕಮಾಂಡ್ ಏನ್ ಮಾಡ್ತಾ ಇದೆ ಏನ್ ಮಾಡ್ತಾ ಇದೆ ನಿಮ್ ಹೈಕಮಾಂಡ್ ಅಂತ?
ಮಾಡ್ತಾ ಇದ್ದಾರೆ. ಅದು ಹೈಕಮಾಂಡ್ ಗೊತ್ತು, ಹೈಕಮಾಂಡ್ ಎಲ್ಲರಿಗೂ ಗೊತ್ತಿದೆ, ಹೈಕಮಾಂಡ್ ಗೊತ್ತಿದೆ, ಹೈಕಮಾಂಡ್ ಹೇಳಿದೀವಿ. ಆ ಸಂದರ್ಭ ಬಂದಾಗ ಅವರೇ ಅದ್ರ ಮೇಲೆ ಕ್ರಮ ತಗೊಳ್ತಾರೆ. ಸಂದರ್ಭ ಬಂದಾಗ ಕ್ರಮ ತಗೊಳ್ತಾರೆ. ನಾವು ನಾವು ಕಂಪ್ಲೇಂಟ್ ಮಾಡಿದ್ವಿ, ಹೈಕಮಾಂಡ್ ಕಂಪ್ಲೇಂಟ್ ಮಾಡಿದ್ವಿ, ನೋಡಿದ್ವಿ. ನೋಡಿ ಸರ್, ಒಂದು ಹೇಳ್ತೀನಿ, ಆಮೇಲೆ ಎಸ್ ಎನ್ ನಾರಾಯಣ ಸ್ವಾಮಿ ಅವ್ರು ಮಾತಾಡಿದ್ರೆ ದೊಡ್ಡವರು ಮಾತಾಡಲಿ, ನಾವೇನು ನಮ್ಗೆ ಅವ್ರು ಮಾತಾಡುವಷ್ಟು ಶಕ್ತಿ ನಮ್ಮಲ್ಲಿಲ್ಲ, ನಾವು ಮಾತಾಡೋದಿಲ್ಲ ಅದ್ರ ಬಗ್ಗೆ. ಇಡೀ ಕೋಲಾರ ಜಿಲ್ಲೆಗೆ ಗೊತ್ತಿದೆ, ಕೋಲಾರ ಜಿಲ್ಲೆಗೆ ಗೊತ್ತಿದೆ ಕೊತ್ತೂರು ಮಂಜು ಏನು, ಎಸ್ ಎನ್ ನಾರಾಯಣ ಸ್ವಾಮಿ ಏನು, ನಂಜೇಗೌಡ ಏನು, ರೂಪಾ ಏನು, ಸಮೃದ್ಧಿ ಮಂಜುನಾಥ್ ಏನು, ವೆಂಕಟೇಶ್ವರ ಏನು, ನಜೀರಣ್ಣ ಏನು, ಅನಿಲಣ್ಣ ಏನು, ರಮೇಶ್ ಕುಮಾರ್ ಅವರು ಏನು, ವರ್ತೂರ್ ಪ್ರಕಾಶ್ ಏನು, ಸಿ ಎಂ ಆರ್ ಶ್ರೀನಾಥ್ ಏನು ಅಂತ ಈ ಕೋಲಾರ ಜಿಲ್ಲೆಗೆ ಈ ರಾಜಕಾರಣಿಗಳ ಬಗ್ಗೆ ಎಲ್ಲರಿಗೂ ಒಬ್ಬೊಬ್ಬರದ್ದು ಒಂದು ಪುಟ ಅಂತ ಜನಗಳ ತಲೆಯಲ್ಲಿ ಇಟ್ಕೊಂಡವ್ರು ಎಲ್ಲರೂ. ಅದು ಪತ್ರಕರ್ತರಿಗೂ ಗೊತ್ತಿದೆ ಯಾರ್ಯಾರ್ದು ಏನೇನು ಅನ್ನೋದನ್ನ. ಎಲ್ಲ ರಾಜಕಾರಣಿಗಳದ್ದು ಒಬ್ಬೊಬ್ರದ್ದು ಒಂದೊಂದು ಪುಟ ಇಟ್ಕೊಂಡಿದ್ದಾರೆ. ಅವರೇ ತೀರ್ಮಾನ ಮಾಡ್ಕೊಳ್ತಾರೆ ಯಾರೇನು ಅನ್ನೋದನ್ನ, ಅವರೇ ತೀರ್ಮಾನ ಕೊಡ್ತಾರೆ.
ಹತ್ತು ವರ್ಷಕ್ಕೆ ಮುಂಚೆ ಎಲ್ಲರೂ ಒಟ್ಟಾಗಿದ್ರೆ ಈಗ ಯಾಕೆ ಈ ತರ ಬಿರುಕಾಗಿದೆ? ಕಾರಣ ಏನು ಅಂತ
ಇವಾಗಲೂ ಒಟ್ಟಾಗಿದೆ, ಇವಾಗ್ಲೇನು ದೂರ ಏನಾಗಿಲ್ಲ, ಇವತ್ತು ಒಟ್ಟಾಗೆ ಇದೀವಿ ನಾವು, ಬೇರೆ ಇಲ್ಲ ಇಲ್ಲ ಒಟ್ಟಾಗೆ ಇದೀವಿ.
ನೀವ್ ಹೇಳ್ತಾ ಇದ್ದೀರಾ?
ನಾವೇನು ಜಗಳ ಏನು ಆಡ್ಕೊಂಡಿಲ್ಲ, ನಾವು ಕಿತ್ತಾಡ್ಕೊಂಡಿದೀವ, ಜಗಳ ಆಡ್ಕೊಂಡಿದೀವ, ಇಲ್ಲ ಎಲ್ಲಾದ್ರೂ ರೋಡಲ್ಲಿ ಬೈಕೊಂಡಿದೀವ, ಇಲ್ಲ ಅವ್ರ ಮೇಲೆ ನಾವೇನಾದ್ರು ಆರೋಪ ಮಾಡಿದೀವ, ನಮ್ಮ ಮೇಲೆ ಏನಾದ್ರು ಅವ್ರು ಆರೋಪ ಮಾಡಿದಾರ? ಏನೋ ಮೊನ್ನೆ ಡೈರಿ ಎಲೆಕ್ಷನ್ ವಿಚಾರದಲ್ಲಿ ಹಿಂಗಾಯ್ತು, ಎಲ್ಲ ನಡೀತು ಅಷ್ಟೇ. ಅದು ಡೈರಿ ಎಲೆಕ್ಷನ್ ವಿಚಾರದಲ್ಲಿ ಅವ್ರು ಕಂಟೆಸ್ಟ್ ಮಾಡಿದ್ರು, ಅವ್ರೇನು ಯಾರು ಕಂಟೆಸ್ಟ್ ಮಾಡಬಾರ್ದು ಅಂತ ಏನು ಹೇಳಿಲ್ಲ ಎಸ್ ಎನ್ ನಾರಾಯಣ ಸ್ವಾಮಿ ಅವರಿಗೆ. ಅವ್ರ ಕಾನ್ಸ್ಟಿಟ್ಯೂನ್ಸಿಲಿ ನೀನು ಕಂಟೆಸ್ಟ್ ಮಾಡು ಮಾಡಬೇಡ ಅಂತ ಹೇಳೋದಕ್ಕೆ ನಾವ್ಯಾರು?
ಸರ್, ಅವ್ರಿಗೆ ಯಾರಾದ್ರೂ ಮಿಸ್ಲೀಡ್ ಮಾಡ್ತಿದಾರಾ ಹಿಂದೆ ಇದ್ದು?